ಇದು ಸಂಪೂರ್ಣ ಮುಸ್ಲಿಂ ಓಲೈಕೆಯ ಹಲಾಲ್ ಬಜೆಟ್. ಸಿದ್ದರಾಮಯ್ಯನವರಿಗೆ ಬಜೆಟ್ ಮಂಡಿಸಿ ಸಾಕಾಗಿದೆ ಅನ್ಸುತ್ತೆ. ಇವರು ಒಂದು ವರ್ಷದ ಸಾಲ 1 ಲಕ್ಷ ದಾಟಿದೆ ಅಂತ ಸಿದ್ದರಾಮಯ್ಯನವರ ಬಜೆಟ್ ಬಗ್ಗೆ ಬಿಜೆಪಿ ಶಾಸಕ arvind bellad ಟೀಕೆ ಮಾಡಿದ.
ಸಿದ್ದರಾಮಯ್ಯನವರಿಗೆ ಈ ಬಜೆಟನ್ನು ನೋಡಿದರೆ ಅವರಿಗೆ ದಣಿವಾಗ್ಬಿಟ್ಟೈತೆ. ಅವ್ರಿಗೂ ಕೂಡ ಈ ಬಜೆಟನ್ನು ಮಂಡನೆ ಮಾಡೋಕೆ ಯಾವುದೇ ಉತ್ಸಾಹ ಅವರಲ್ಲಿ ಉಳಿದಿಲ್ಲ ಅಂತ ಅನಿಸ್ತೈತೆ. ಯಾಕಂದ್ರೆ ಯಾವುದೇ ಹೊಸ ವಿಚಾರಗಳನ್ನು, ರಾಜ್ಯವನ್ನು ಹೊಸ ದಿಕ್ಸೂಚಿ ಕೊಟ್ಟು ಮುಂದುವರಿಯುವಂಥ ಯಾವುದೇ ಯೋಜನೆಗಳು ಈ ಬಜೆಟ್ದಲ್ಲಿ ಕಂಡು ಬರ್ತಾ ಇಲ್ಲ. ಅವರು ಹೋದ ಬಾರಿಯ ಬಜೆಟನ್ನು ಮಾಡಿದಾಗ ನಾವು ಏನು ಅಂದ್ಕೊಂಡಿದ್ದೀವಿ ಅದು ಇವತ್ತು ಕಂಡು ಬರ್ತಾ ಇದೆ. ಅವರು ಹೋದ ಸಾರಿ ಏನು ಅಂಕಿ ಸಂಖ್ಯೆಗಳನ್ನು ಕೊಟ್ಟಿದ್ದರು, ಆ ಅಂಕಿ ಸಂಖ್ಯೆಗಳು ಅವರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಬಜೆಟನ್ನು ಉತ್ತಮವಾಗಿ ಜನರ ಮುಂದೆ ಅಂಕಿ ಸಂಖ್ಯೆ ತೋರ್ಸಕ್ಕೆ ಒಂದು ಫಿಗರನ್ನು ಅವ್ರು ಕೊಡ್ತಾ ಇದ್ದಾರೆ ಅಂತ ನಾವು ಹೇಳಿದ್ವಿ. ಹಿಂದೆ ಬೊಮ್ಮಾಯಿಯವರು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಏನು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತದೆ ಅಂಥೇಳಿ ನಾವು ಅಂದಾಜು ಮಾಡಿದ್ದೀವಿ. ಅದಕ್ಕಿಂತ ಸುಮಾರು 16,000 ಕೋಟಿ ಅಂದಾಜು ಹೆಚ್ಚು ಟ್ಯಾಕ್ಸನ್ನು ಕಲೆಕ್ಷನ್ ಮಾಡಿ ಬಜೆಟನ್ನು ಅತ್ಯುತ್ತಮವಾಗಿ ಅವಾಗ ಮಂಡಿಸಿತ್ತು. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಹೋದ ಬಾರಿ ಸುಮಾರು 16,000 ಕೋಟಿ ಕಲೆಕ್ಷನ್ ಕಡಿಮೆ ಆಗಿತ್ತು. ಈ ಸರ್ತಿ ಕೂಡ ಅವರು ಮಂಡಿಸಿದಂಥ ಈ ಬಜೆಟ್ನಲ್ಲಿ ಈಗ ಅಂಕಿ ಸಂಖ್ಯೆಗಳು ಹೊರ ಬರ್ತಿದ್ದಾವೆ. ಆದರೆ ಕೇಂದ್ರ ಸರ್ಕಾರದಿಂದ ಏನು ಬರಬೇಕಾಗಿತ್ತು ಅನುದಾನ, ಇವರ ಅಂದಾಜಕ್ಕಿಂತ ಕೇಂದ್ರ ಸರ್ಕಾರ ಹೆಚ್ಚು ದುಡ್ಡನ್ನು ಕೊಟ್ಟಿದೆ. ಆದರೂ ಕೂಡ ಇವರು ಕೇಂದ್ರ ಸರ್ಕಾರಕ್ಕೆ ದೋಷಣೆ ಮಾಡೋದು ನಿಲ್ಲಿಸ್ತಾ ಇಲ್ಲ. ಆದರೆ ಇವರೇನು ಅಂದಾಜು ಮಾಡಿದ್ರು ಅದಕ್ಕಿಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.